ಕರ್ನಾಟಕ ರಾಜ್ಯದ ತುತ್ತ ತುದಿ ಹೈದರಾಬಾದ್ ಕರ್ನಾಟಕ ಅಂತಾರೆ ಬೀದರ್ ಜಿಲ್ಲಾ ಹೊಂಟನ್ರಿ ಹುಮನಾಬಾದ್ ಕ್ಷೇತ್ರಕ್ಕೆ. ಬೀದರ್ ಜಿಲ್ಲೆಯ ಹುಮನಾಬಾದ್ ಕ್ಷೇತ್ರದಾಗ ಒಬ್ಬ ಯುವಕ ಏನೇನು ಸಾಮಾಜಿಕ ಚಟುವಟಿಕೆ ಮಾಡಾಕತ್ತಾನ ಅನ್ನೋದು ಗೊತ್ತಾಗ್ಬೇಕ್ರಲ್ಲ. ಅವರು ಅರವಿಂದ್ ಕೇಜ್ರಿವಾಲ್ ಯಾವ ಪ್ರೇರಣೆಯೊಂದಿಗೆ ಇವತ್ತು ದೆಹಲಿ ಮತ್ತು ಪಂಜಾಬ್, ಇನ್ನು ಸ್ವಲ್ಪ ದಿವಸದಾಗ ಗುಜರಾತ್ ಮತ್ತು ಹಿಮಾಚಲ ಹಿಡಿತಾರ್ರಿ ಚುಕ್ಕಾಣಿ. ಹಂಗೆ ಇನ್ನು ಬೀದರ್ ಹುಮನಾಬಾದ್ದಾಗ ಆಮ್ ಆದ್ಮಿ ಪಕ್ಷದಿಂದ ನಾನು ಯಾಕೆ ಶಾಸಕ ಆಗಬಾರ್ದು, ಆ ಪಕ್ಷದ ಸಿದ್ಧಾಂತಗಳನ್ನು ಜನರಿಗೆ ತಲುಪಿಸಬೇಕು ಅನ್ನೋ ಸಲುವಾಗಿ ಇವತ್ತು ಅಲ್ಲಿ ಒಬ್ಬ ಒಳ್ಳೆಯ ಯುವಕ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ, ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಹೆಸರು ಕೇಳಿದ ತಕ್ಷಣ ನವ ಯುವಕರಲ್ಲಿ ಕುಣಿದಾಡ್ತಾರೆ ಹುಮನಾಬಾದ್ದಾಗ. ಅನೇಕ ಸಾವಿರಾರು ಜನ ಅಭಿಮಾನಿಗಳದಾರ. ಆದ್ರೆ ಅಲ್ಲಿ ನಾನು ಜನನಾಯಕ ಆಗುವ ಆಸೆ ಇಲ್ಲ, ಜನಸೇವಕ ಆಗುವ ಆಸೆ. ನೋಡ್ರಿ, ಯಾರಾದರೂ ಕೇಳಿದ್ರಿ ಹಿಂಗೆ? ಯಾವಾಗ ಹುಮನಾಬಾದ್ ಕ್ಷೇತ್ರದಾಗ ನಿರುದ್ಯೋಗಿ ಯುವಕರ ಪಾಡೇನೈತಿ, ಅಲ್ಲಿ ಅನೇಕ ಕಾರ್ಖಾನೆಗಳನ್ನ ಸೃಷ್ಟಿಸಬೇಕು, ಉದ್ಯೋಗಗಳನ್ನು ಸೃಷ್ಟಿಸಬೇಕು. ನವ ಯುವಕರು ಯುವತಿಯರು ಉದ್ಯೋಗಕ್ಕಾಗಿ ಬೇರೆ ಜಿಲ್ಲೆಗೆ ಅಲ್ದಾಡಬಾರ್ದು, ನಮ್ಮದೇ ಕ್ಷೇತ್ರದಲ್ಲಿ ಉದ್ಯೋಗಗಳನ್ನು ಮಾಡಬೇಕು, ಸ್ವಾವಲಂಬನ ಕುಟುಂಬದಿಂದ ಬದುಕಬೇಕಂತಾರ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ. ಆಮೇಲೆ ಮತ್ತೊಂದು ಅವ್ರ ತಲೆಯಾಗ ಹೊಳಿತೈತಿ ನೋಡ್ರಿ, ನಮ್ಮ ಭಾರತ ದೇಶ ಕೃಷಿ ಪ್ರಧಾನವಾದ ದೇಶ. ಇದೇ ಹುಮನಾಬಾದಲ್ಲಿ ಇದೇ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಇಸ್ರೇಲ್ ಮಾದರಿಯ ಒಂದು ಅಗ್ರಿಕಲ್ಚರ್ ಕೃಷಿ ಚಟುವಟಿಕೆಗಳನ್ನು ಮಾಡಿ ಇವತ್ತು ಎಲ್ಲರೂ ಸಾಫ್ಟ್ವೇರು, ಡಾಕ್ಟರು, ಇಂಜಿನಿಯರು ಆಗೋಕ್ಕಿಂತಲೂ ಕೃಷಿಯನ್ನು ಪ್ರಮುಖ ಮೂಲ ಆಧಾರವಾಗಿಟ್ಕೊಂಡು ಇವತ್ತು ಮೂಲ ಕಸಬು ಮಾಡುವ ಸಲುವಾಗಿ ಯುವಕ ಯುವತಿಯರಿಗೆ ಪ್ರೇರಣೆ ಕೊಡುವಂಥ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಜನನಾಯಕ ಆಗುವಂಥ ಜನಸೇವಕನಾಗಿ ಕೆಲಸ ಮಾಡುವ ಸಲುವಾಗಿ ಈಗ ಆಮ್ ಆದ್ಮಿ ಪಕ್ಷದಿಂದ ಕಣಕ ಇಳಿತಾರ ಹುಮನಾಬಾದಕ್ಕೆ. ಈಗೆಲ್ಲ ಪಕ್ಷ ನೋಡ್ಯಾರ್ರಿ, ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಅನೇಕ ಬಿ ಎಸ್ ಆರ್ ಪಕ್ಷದಾಗೂ ನೋಡ್ಯಾರ, ಬಿ ಜೆ ಪಿದಾಗೂ ನೋಡ್ಯಾರ, ಜೆ ಡಿ ಎಸ್ದಾಗೂ ನೋಡ್ಯಾರ. ಅನೇಕ ಪದಾಧಿಕಾರಿಯಾಗಿ ನೇಮಕ ಮಾಡಿಕೊಂಡು ಬೂತ್ ಮಟ್ಟದಾಗ ಕೆಲಸ ಮಾಡಿದಂಥ ವ್ಯಕ್ತಿ. ಆದ್ರೆ ಅಲ್ಲಿ ಯಾವುದೇ ಪ್ರತಿಕೂಲ ಪರಿಣಾಮ ಇಲ್ಲ ಅಂಥೇಳಿ ಅರವಿಂದ್ ಕೇಜ್ರಿವಾಲ್ ಮಾಡುತ್ತಿರುವ ಕಾರ್ಯಚಟುವಟಿಕೆಗಳನ್ನು ನೋಡಿ ಇವತ್ತು ಆಮ್ ಆದ್ಮಿ ಪಕ್ಷದಿಂದ ಅಭ್ಯರ್ಥಿಯಾಗಿ ಹುಮನಾಬಾದ್ ಕ್ಷೇತ್ರಕ್ಕೆ ಕನಕ ಇಳಿತಾರ. ಕನಿಷ್ಠ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಆರಿಸಿ ಬರ್ತಾರಂತೇಳಿ ಹುಮನಾಬಾದದ ಪ್ರಜ್ಞಾವಂತ ಪುಣ್ಯವಂತ ಮತದಾರರ ಹೇಳಾಕತ್ತಾರ. ಅದನ್ನು ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಬಹಳ ಉತ್ತೇಜನಗೊಂಡು ಪ್ರೇರಣೆಗೊಂಡು ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಹುಮನಾಬಾದಲ್ಲಿ ನಾನು ಶಾಸಕ ಆಗ್ತೀನಿ ಅನ್ನುವ ಭರವಸೆಯನ್ನು ಮೂಡ್ಸಾಕತ್ತಾರ. ಶಾಸಕ ಆದ್ಮೇಲೆ ಏನು ಮಾಡ್ಬೇಕಂತೀರಿ? ಶಾಸಕ ಆದ್ಮೇಲೆ ಜನ ಏನು ಮಾಡ್ತಾರ್ರಿ ಇವತ್ತ? ಕೆಲವರು ಶಾಸಕರು ತಮ್ಮ ಕಾರ್ಖಾನೆಗಳನ್ನ ವೃದ್ಧಿ ಮಾಡ್ಕೊಳ್ಳೋದು, ಕುಟುಂಬ ರಾಜಕೀಯ ಮಾಡ್ಕೊಳ್ಳೋದು, ಸಾವಿರಾರು ಎಕರೆ ಜಮೀನುಗಳು ತಯಾರು ಮಾಡೋದು, ಅನೇಕ ಉದ್ಯೋಗಗಳನ್ನು ತಮ್ಮ ಸ್ವಂತ ಕುಟುಂಬಕ್ಕೆ ಸೃಷ್ಟಿ ಮಾಡೋದು. ಆದ್ರೆ ಈ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಏನು ವಿಚಾರ ಮಾಡ್ತಾರೆ, ನನ್ನ ಕ್ಷೇತ್ರದ ಜನತೆ ನನ್ನನ್ನು ಆರಿಸಿ ತಂದಾರ ಅಂದಮೇಲೆ ಅವರಿಗಾಗಿ ನಾನು ಜನಸೇವೆ ಮಾಡಲಿಕ್ಕೆ ಮೀಸಲಿಡ್ತೀನಿ ನನ್ನ ಜೀವನ ಅನ್ನುವ ಏಕೈಕ ವ್ಯಕ್ತಿ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಅಂದ್ರೆ ಅತಿಶಯೋಕ್ತಿಯಲ್ಲ. ಹುಮನಾಬಾದ್ ಪ್ರಜ್ಞಾವಂತ ಜನರು ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿನ ಬೆನ್ನತ್ಯಾರ. ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಆಮ್ ಆದ್ಮಿ ಪಕ್ಷದಿಂದ ಬೀದರ್ ಕ್ಷೇತ್ರದಲ್ಲಿ ಖಾತೆ ಪ್ರಾರಂಭ ಮಾಡುವುದ ಇದೇ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ವತಿಯಿಂದ. ಯಾಕೆ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಆಮ್ ಆದ್ಮಿ ಚಾಯ್ಸ್ ಮಾಡ್ರಂತೀರಿ? ಬಡ ಜನರಿಗೆ ಸಿಗುವಂಥ ಐದು ಮೂಲಭೂತ ಸೌಲಭ್ಯಗಳನ್ನು ಆ ಪಕ್ಷ ಕೊಡ ಮಾಡೈತಿ, ಅನೇಕ ರಾಜ್ಯಗಳಲ್ಲಿ ಈಗಾಗಲೇ ಜಾರಿಗೆ ತಂದೈತಿ. ಉದ್ಯೋಗ ಫ್ರೀ, ಆರೋಗ್ಯ ಫ್ರೀ, ಶಿಕ್ಷಣ ಫ್ರೀ, ರೇಷನ್ ಫ್ರೀ, ವಿದ್ಯುತ್ ಫ್ರೀ, ನೀರು ಫ್ರೀ. ಮತ್ತೇನು ಬೇಕ್ರಿ? ಮೂಲಭೂತ ಸೌಲಭ್ಯ, ಆರೋಗ್ಯ, ವಿದ್ಯಾ ಎರಡು ಫ್ರೀ ಕೊಟ್ರೆ, ಕುಡಿಯೋ ನೀರು ಫ್ರೀ, ಆಮೇಲೆ ಎಲ್ಲೋ ಹೆಣ್ಮಕ್ಳು ಬಸ್ ಸಂಚಾರ ಮಾಡಲಿ ಅವರಿಗೆ ಫ್ರೀ ಕೊಟ್ರೆ, ಮತ್ತೂ ಲ ಸಾವಿರಾರು ಕೋಟಿ ರೂಪಾಯಿ ಫೈದೆದಾಗ ತೋರಿಸಿದ್ದ ಅರವಿಂದ್ ಕೇಜ್ರಿವಾಲ್ದ ಪ್ರೇರಣೆಗೊಂಡಾರ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ. ನಾವು ಈ ಆಮ್ ಆದ್ಮಿ ಪಕ್ಷದಿಂದ ಇವತ್ತು ಹುಮನಾಬಾದ್ದಾಗ ಒಂದು ರಾದ್ಧಾಂತ ಮಾಡೇ ಮಾಡಬೇಕು. ನಮ್ಮ ಯುವಕರ ಪಡೆ ನನ್ನ ಜೊತೆ ಸೇರಾಕತೈತಿ. ಅನೇಕ ಹಿರಿಯ ರಾಜಕಾರಣಿಗಳ ಜೊತೆನೂ ನಾನು ಅನೇಕ ಸಂಪರ್ಕ ಹೊಂದಿ ಅನೇಕ ಸಮಾಜ ಚಟುವಟಿಕೆಗಳನ್ನ ಮಾಡಿ ಅನೇಕ ಪಕ್ಷ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಅನೇಕ ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ರೆಡ್ಡಿ ಸಮಾಜದ ಅಧ್ಯಕ್ಷನೂ ಆಗಿ ಅನೇಕ ಸಾಮಾಜಿಕ ಚಟುವಟಿಕೆ ಮಾಡಿ ಇವತ್ತು ಹುಮನಾಬಾದದ ಒಂದು ಪ್ರತಿಷ್ಠಿತ ಕನಕ ಆಮ್ ಆದ್ಮಿ ಒಂದು ಮಾಮೂಲಿ ಆದ್ಮಿ ಅಂತ ಮತ ಕೇಳಾಕ ಮನೆ ಮಗನಾಗಿ ಹೊಂಟೇನಿ. ಜನ ನನಗೆ ಆಶೀರ್ವಾದ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರಾಗ ಆಮ್ ಆದ್ಮಿ ಹುಮನಾಬಾದ ಖಾತೆ ತೆರಿತೈತಿ ಅಂತಾರ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ. ಅವ್ರು ಏನೇನು ಸಾಮಾಜಿಕ ಚಟುವಟಿಕೆ ಮಾಡ್ಯಾರ, ಯಾವ ರೀತಿ ಹಿರಿಯ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ ಐತಿ, ಸಂಪೂರ್ಣ ವಿವರ ತೋರ್ಸಾಕತ್ತೀನಿ. ಹಾಗಾದ್ರೆ ಹುಮನಾಬಾದದ ಪ್ರಜ್ಞಾವಂತ ಮತದಾರರು ಯಾವ ರೀತಿ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿಗೆ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಅನಿಸಿಕೆಗಳನ್ನ ನನಗೆ ತಿಳಿಸ್ತೀರಿ, ಎಷ್ಟು ಪಾಸಿಟಿವ್ ಅನಿಸಿಕೆಗಳನ್ನ ತಿಳಿಸ್ತೀರಿ, ಆ ಆಧಾರದ ಮೇಲೆ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಒಂದು ಕೃಷಿ ಪ್ರಧಾನವಾದ ಹುಮನಾಬಾದನ್ನು ಮಾಡ್ತೀನಿ, ಕೃಷಿಗೆ ಪ್ರಾಮುಖ್ಯತೆ ಕೊಡ್ತೀನಿ, ಕೃಷಿ ಚಟುವಟಿಕೆ ಮುಖಾಂತರ ಇಸ್ರೇಲ್ ಮಾದರಿಯ ಆಧುನೀಕರಣದ ಕೃಷಿಯಿಂದ ಇವತ್ತು ಹುಮನಾಬಾದ ಕರ್ನಾಟಕ ರಾಜ್ಯ ನೋಡಬೇಕು ಅಂತಾರ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ. ಅವರ ಸಾವಿರಾರು ಅಭಿಮಾನಿಗಳು ಅವ್ರ ಜೊತೆ ಬೆನ್ನತ್ಯಾರ. ಅದರ ಸಲುವಾಗಿ ಹುಮನಾಬಾದ್ದಾಗ ಶಾಸಕ ಆದ್ರೆ ಏನು ಮಾಡ್ಬೇಕು ಅನ್ನೋದು ವಿಚಾರ ಮಾಡಿರ್ತಾರೆ. ಈಗ ನೋಡ್ರಿ, ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ, ಯುವಕ ಯುವತರ ಜೊತೆ ನೇರ ಸಂವಾದ, ದೈನಂದಿನವಾಗಿ ಯಾವುದೇ ಜಾತಿ ವಿಜಾತಿ ಮಾಡದೆ ಸ್ವಾವಲಂಬನದಿಂದ ಬದುಕನ್ನು ಬದುಕೋಣ ಹೃದಯವಂತ ಬ್ಯಾಂಕ್ ರೆಡ್ಡಿ ಎಷ್ಟು ಜನರ ಜೊತೆ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರ. ಆಸರೆ ಇಲ್ದವಂಗ ಆಸರೆ ಕೊಡ್ತಾರ, ಈ ನೀರಿಲ್ಲದವನಿಗೆ ನೀರು ಕೊಡ್ತಾರ, ಹಸಿವಾದವನಿಗೆ ಅನ್ನ ನೀಡುವಂಥ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಹುಮನಾಬಾದ್ ಶಾಸಕ ಆಗ್ತಾನಂದ್ರೆ ನೀವು ಎಲ್ಲರೂ ಓಟ್ ಹಾಕಬೇಕಲ್ರಿ. ನೀವು ಪ್ರಜ್ಞಾವಂತರು. ಇಂಥ ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿಗೆ ಶಾಸಕ ಮಾಡಿದರೆ ನಿಮ್ಮ ಹುಮನಾಬಾದ್ ಕ್ಷೇತ್ರ ಎಷ್ಟು ಸರ್ವಾಂಗೀಣ ಅಭಿವೃದ್ಧಿ ಆಕೈತಿ ಅನ್ನೋದು ಅಲ್ಲಿಯ ಪುಣ್ಯವಂತ ಪ್ರಜ್ಞಾವಂತ ಮತದಾರರು ನನಗೆ ತಿಳಿಸ್ರಿ. ಹಾಗಾದ್ರೆ ಕಾಕ, ಬೀದರ್ ಜಿಲ್ಲೆ ಹುಮನಾಬಾದದ ಸಮೀಕ್ಷೆ ಮುಖಾಂತರ ಆಮ್ ಆದ್ಮಿ ಪಕ್ಷ ಕರ್ನಾಟಕದ ತುತ್ತು ತುದಿಯಾಗ ಬೀದರ್ ಜಿಲ್ಲಾದಾಗ ಖಾತೆ ತೆರಿತೈತಿ ಅಂದ್ರೆ ಇನ್ನು ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಹೆಂಗಂತೀರಿ? ಬ್ಯಾಂಕ್ ರೆಡ್ಡಿ ಪ್ರಭು ರೆಡ್ಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತೀರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರಲ್ರಿಪ್ಪ. ನಮಸ್ಕಾರ.